ಬೇರೆ ತರನೇ ಮಾಡ್ತಾ ಇದ್ದೀನಿ. ಉಪ್ಪು, ಅರಿಶಿನ, ಖಾರ ಪೌಡರ್ ಎಲ್ಲ
ಫ್ಯಾನ್ ಮೇಲೆ ನೋಡಿ.
ತುಂಬಾ ಜಾಗರೂಕತೆಯಿಂದ ಹೋಗ್ಬೇಕು. ಹಲೋ ಸ್ನೇಹಿತರೆ, welcome back to my channel. ಭಾನುವಾರದ ವ್ಲಾಗ್ ಇದು. ಇವತ್ತು ಮನೆಯಲ್ಲಿ ನಾನೊಬ್ಳೇ ಇದ್ದೆ, ನಮ್ಮನೆಯವರು ಹೊರಗಡೆ ಹೋಗಿದ್ರು. ಮಧ್ಯಾಹ್ನ ಊಟಕ್ಕೆ ನಾನಿವತ್ತು ಒಣ ಶಿಗ್ಡಿದು ಚಟ್ನಿ ಮತ್ತೆ ಮೊಟ್ಟೆ ಫ್ರೈ ಮಾಡಿದ್ದೆ. ಎರಡು ಕೂಡ ರೆಸಿಪಿ ಶೂಟ್ ಮಾಡ್ಕೊಂಡಿದ್ದೆ. ಮೊದ್ಲಿಗೆ ನಾನಿಲ್ಲಿ ಒಣ ಶಟ್ಲಿದು ಚಟ್ನಿ ಮಾಡೋದಕ್ಕೆ ಸ್ವಲ್ಪ ತೆಂಗಿನ ತುರಿ, ಅರಿಶಿನ ಪೌಡರ್ ಸ್ವಲ್ಪ, ಹಾಗೆ ಜೀರಿಗೆ, ಧನಿಯಾ ಬೀಜ, ಹುಣಸೆ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಬ್ಯಾಡ್ಗೆ ಮೆಣಸು ಇಷ್ಟನ್ನ ತೆಗೆದುಕೊಂಡಿದ್ದೆ. ಬ್ಯಾಡ್ಗೆ ಮೆಣಸು ತೀರಾ ಖಾರ ಇದೆ ಅಂತ ನಾನು ಮೂರೇ ತೆಗೆದುಕೊಂಡಿದ್ದೀನಿ. ನಿಮ್ಮ ಖಾರಕ್ಕನುಗುಣವಾಗಿ ನೀವು ತಗೊಳ್ಬಹುದು. ಇವಾಗ ನಾನು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಇದನ್ನ ರುಬ್ಕೊಂಡ್ ಬರ್ತೀನಿ. ಗ್ರೈಂಡರಲ್ಲೂ ಕೂಡ ರುಬ್ಕೊಳ್ಬಹುದು. ನಾನು ಸ್ವಲ್ಪನೇ ಅಲ್ವಾ, ಹಾಗಾಗಿ ಮಿಕ್ಸಿನಲ್ಲಿ ರುಬ್ಕೊಳ್ತಾ ಇದ್ದೀನಿ. ಈ ಒಣ ಶಿಗ್ಡಿದು ಚಟ್ನಿನ ತುಂಬಾ ವೆರೈಟೀಸ್ ಮಾಡ್ತಾರೆ, ಅಂದ್ರೆ ತುಂಬಾ ವಿಧಾನದಲ್ಲಿ ಮಾಡ್ತಾರೆ ಆಯ್ತಾ. ಇವತ್ತು ನಾನು ಸ್ವಲ್ಪ ಬೇರೆ ತರನೇ ಮಾಡ್ತಾ ಇದ್ದೀನಿ. ಒಣ ಶಿಗಡಿ ಈ ಮೂಜೆಲ್ಲ ತೆಗ್ದ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ನಾನು ಹುರ್ಕೊಳ್ತಾ ಇದ್ದೀನಿ ಮೊದ್ಲಿಗೆ ಈ ತರ. ಇದ್ರದ್ದು ಘಮ ಬರುವವರೆಗೂನು ಹುರ್ಕೊಳ್ಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ ಹುರಿತಾ ಹುರಿತಾ. ಹಾಗಂತ ಸೀದಿಸ್ಬಾರ್ದು, ಸೀದಿಸ್ಬಿಟ್ರೆ ಕಹಿ ಬರ್ತದೆ, ಚಟ್ನಿ ಚೆನ್ನಾಗ್ ಆಗೋದಿಲ್ಲ. ಸಣ್ಣ ಊರಿನಲ್ಲೇ ನಾನು ಇದನ್ನ ಹುರ್ಕೊಂಡೆ ಮೊದ್ಲಿಗೆ. ಹಾಗೆ ಹುರ್ದಿದ್ ನಂತರ ಗ್ಯಾಸ್ ಸ್ಟೋವ್ನ ಆಫ್ ಮಾಡ್ಬಿಟ್ಟು ಬಿಟ್ಟಿದ್ದೆ. ನಂತರ ನಾನಿಲ್ಲಿ ಒಂದು ಪಾತ್ರೆಗೆ ಹಾಕೊಂಡು ತೊಳ್ಕೊಂಡ್ ಬಂದೆ ನೀರ್ ಹಾಕ್ಬಿಟ್ಟು. ಇದನ್ನ ನೀಟಾಗಿ ಒಂದ್ ಎರಡ್ ಮೂರ್ ನೀರ್ ಹಾಕ್ಬಿಟ್ಟು ವಾಶ್ ಮಾಡಿದೀನಿ. ಇವಾಗ ರುಬ್ಬಿದಂತಹ ಮಸಾಲೆ ಕೂಡ ಸೇರ್ಸಿದೀನಿ. ಗ್ಯಾಸ್ ಸ್ಟೋವ್ ಅನ್ನ ಆನ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಮಸಾಲೆನ ಗಟ್ಟಿಯಾಗಿ ರುಬ್ಕೊಂಡು, ಅಂದ್ರೆ ಈ ಒಣ ಶಿಗ್ಡಿ ಹೇಗೂ ಹುರ್ದು ತೊಳೆದಿರ್ತಾರಲ್ವಾ, ಹೀಗೇನೆ ಮಿಕ್ಸ್ ಮಾಡ್ತಾರೆ. ನಾನ್ ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ. ಆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ಸಿದೀನಿ. ಈ ತರ ಬಿಸಿ ಮಾಡೋದ್ರಿಂದ ಸಂಜೆ ಕೂಡ ಇಟ್ಕೊಂಡ್ ತಿನ್ಬಹುದು. ಹಾಗೆ ಮಿಕ್ಸ್ ಮಾಡ್ತೀನಿ ಅಂತಂದ್ರೆ ಸಂಜೆ ಮತ್ತೆ ಇಟ್ಕೊಂಡ್ ತಿನ್ನೋದಕ್ ಬರೋದಿಲ್ಲ, ಮಧ್ಯಾಹ್ನನೇ ಖಾಲಿ ಮಾಡ್ಬೇಕಾಗ್ತದೆ. ಹಾಗೆ ಮಸಾಲೆಗೆ ಹಾಕ್ಬಿಟ್ಟು ಕಲ್ಸಿ ತಿಂತೀನಿ ಅಂತಂದ್ರೆ ಈ ತರ ಈ ತರ ನಾನು ಚೆನ್ನಾಗಿ ಏನಿಲ್ಲ ಅಂತಂದ್ರುನು ಒಂದು ಐದರಿಂದ ಆರ್ ನಿಮಿಷ, ಅದಕ್ಕೂ ಜಾಸ್ತಿನೇ ಅಂತ ಅನ್ಕೊಂಡಿದೀನಿ. ಚೆನ್ನಾಗಿ ಇದನ್ನ ನಾನು ಬಿಸಿ ಮಾಡ್ಕೊಂಡೆ. ಬಿಸಿ ಮಾಡ್ತಾ ಅದು ಡ್ರೈ ಆಗ್ತಾ ಬರ್ತದೆ. ಹಾಗೇನೆ ಅಂದ್ರೆ ಒಂದು ಸ್ಪೂನ್ ಅಲ್ಲಿ ತಿರ್ಸ್ತಾ ಇರ್ಬೇಕು ಈ ತರ. ಇವಾಗ ನಾನಿಲ್ಲಿ ಮೊಟ್ಟೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ಬೇಯಿಸಿದಂತಹ ಮೊಟ್ಟೆನ ಎರಡ್ ಭಾಗ ಮಾಡಿ ಇಟ್ಕೊಂಡಿದ್ದೆ. ಒಂದು ಬಾಣ್ಲೆಗೆ ಎಣ್ಣೆ ಹಾಕಿದ್ದೆ, ಅರಿಶಿನ ಪೌಡರ್ ಹಾಕಿದ್ದೆ, ಹಾಗೆ ಖಾರ ಪುಡಿ ಹಾಕಿದ್ದೆ, ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಈ ತರ ಮೊಟ್ಟೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗ್ಲೂ ಮೊಟ್ಟೆನ ಹಾಗೆ ಬೇಯಿಸ್ಕೊಂಡ್ ತಿಂತಾ ಇದ್ದೆ. ಇವತ್ತು ಸ್ವಲ್ಪ ಚೇಂಜ್ ಮಾಡೋಣ, ಅಂದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಮೊಟ್ಟೆ ಎರಡು ಕಡೆ ಈ ತರ ಆ ಸ್ವಲ್ಪ ಉಪ್ಪು, ಅರಿಶಿನ, ಖಾರ ಪೌಡರ್ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಎರಡು ಕಡೆ ಈ ತರ ಬೇಯಿಸ್ಕೊಂಡೆ. ಇವಾಗ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಇದೇ ಬಾಣ್ಲೆಗೆ ಇನ್ನ ಸ್ವಲ್ಪ ಎಣ್ಣೆ ಹಾಕೊಂಡು ಈರುಳ್ಳಿನ ಫ್ರೈ ಮಾಡೋದಕ್ಕೆ ಹಾಕಿದ್ದೆ. ಹಾಗೆ ಸ್ವಲ್ಪ ಶುಂಠಿನ ಜಜ್ಬಿಟ್ಟು ಸೇರಿಸಿದ್ದೆ. ಟೊಮೆಟೊ ಬಂದು ಆಪ್ಷನಲ್, ಬೇಕಂತಂದ್ರೆ ಹಾಕೊಳ್ಬಹುದು, ಇಲ್ಲ ಅಂತಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು ಟೊಮೆಟೊನ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ ನಾನು. ಈರುಳ್ಳಿ ಫ್ರೈ ಆಗ್ತಾ ಇದ್ದಾಗ್ಲೇನೆ ಒಂದು ಚಿಕ್ಕ ಗಾತ್ರದ ಟೊಮೆಟೊ ಕೂಡ ಸೇರಿಸಿದ್ದೀನಿ. ಟೊಮೆಟೊನು ಅಷ್ಟೇನೆ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ಇದ್ರ ಜೊತೆನಲ್ಲೇನೆ, ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದ್ ಬರ್ಲಿ ಅನ್ನೋಗೋಸ್ಕರ. ಹಾಗೆ ನಾನು ಸ್ಪೈಸಸ್ ತೆಗೆದಿಟ್ಕೊಂಡಿದ್ದೆ, ಸ್ವಲ್ಪ ಅರಿಶಿನ ಪೌಡರ್, ಖಾರ ಪೌಡರ್, ಇನ್ನ ಸ್ವಲ್ಪ ಈ ಮೆಣಸಿನ ಕಾಳು ಪುಡಿ, ಇನ್ನ ಸ್ವಲ್ಪ ಗರಂ ಮಸಾಲ, ಇಷ್ಟನ್ನು ಕೂಡ ಸೇರಿಸಿದ್ದೀನಿ. ಎಲ್ಲಾನು ಕೂಡ ಚಿಟಿಕೆ ಚಿಟಿಕೆ ಸೇರಿಸಿದ್ರೆ ಸಾಕಾಗ್ತದೆ, ಅಂದ್ರೆ ಜಾಸ್ತಿ ಹಾಕ್ಬೇಕಂತೇನಿರೋದಿಲ್ಲ. ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಮಸಾಲೆನ ಚೆನ್ನಾಗಿ ತರ ಫ್ರೈ ಮಾಡ್ಕೊಂಡೆ. ನಂತರ ನಾನು ಮೊಟ್ಟೆನ ಸೇರಿಸ್ತಾ ಇದ್ದೀನಿ. ಒಂದ್ ಕಡೆ ಮಸಾಲೆ ಎಲ್ಲ ಹಿಡ್ದಿದ ನಂತರ ಇನ್ನೊಮ್ಮೆ ನಾನು ಟರ್ನ್ ಮಾಡ್ತಾ ಇದ್ದೀನಿ. ಇನ್ನೊಮ್ಮೆ ಈ ತರ ನಾನು ಟರ್ನ್ ಮಾಡ್ಬಿಟ್ಟು ಇದ್ರ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತಾ ಇದ್ದೀನಿ. ಇಷ್ಟೇನೆ, ಚೆನ್ನಾಗಿರ್ತದೆ. ಇನ್ನ ಸ್ವಲ್ಪ ನಾನು ಡ್ರೈ ಮಾಡ್ಕೊಂಡಿದ್ದೆ ಕೂಡ. ಈ ಊಟದ ಜೊತೆ ಸೈಡ್ ಡಿಶ್ ಆಗಿ ಎಲ್ಲ ತಿನ್ನೋದಕ್ ಚೆನ್ನಾಗಿರ್ತದೆ. ಇಲ್ಲ ಅಂತಂದ್ರೆ ಈ ಚಪಾತಿ ಜೊತೆನೂ ಕೂಡ ತಿನ್ಬಹುದು, ಅದು ಕೂಡ ಚೆನ್ನಾಗಿ ಇರ್ತದೆ. ಮೊಟ್ಟೆ ಫ್ರೈ ಕೂಡ ರೆಡಿ ಆಯ್ತು. ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ಒಬ್ಳೆ ಆಗಿದ್ದೆ. ನಮ್ಮನೆಯವರು ಫಾಲ್ಸ್ ನೋಡೋದಕ್ ಹೋಗಿದ್ರು, ಬರೋದಕ್ ಲೇಟ್ ಆಗ್ತದೆ ಅಂತ ಹೇಳಿದ್ರು. ಒಣ ಸಿಗಡಿ ಚಟ್ನಿ ಹಾಗೇನೆ ಅನ್ನ, ವೆಜಿಟೇಬಲ್ ಸಾಂಬಾರಿತ್ತು, ನಿನ್ನೆದೇ ಆಗಿತ್ತು. ಇದ್ರ ಜೊತೆ ಮೊಟ್ಟೆ ಫ್ರೈ. ಇವಿಷ್ಟು ಭಾನುವಾರದ ಊಟ, ಟೇಸ್ಟಿ ಊಟ ಇವತ್ತಿಂದು. ಇತ್ತೀಚೆಗೆ ನಮ್ ಕಡೆ ನಾನ್ ವೆಜ್ ಸಿಗ್ತಾ ಇಲ್ಲ, ಫಿಶ್ ಏನು ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ಮನೆಯಲ್ಲಿ ಏನಿರುತ್ತೋ ಅದ್ರಲ್ಲೇ ಮಾಡಿ ಊಟ ಮಾಡುವಂತದ್ದು.
ಇದೆ ಇದೆ ಇದೆ. ಎಷ್ಟು ಹೊಡ್ದ ಇಲ್ಲ ರೀ ಪ್ಯಾನ್ ಮೇಲೆ ನೋಡಿ ಎಲ್ಲ ಹೊಡಿಕೊಂಡದೆ.
ಯಪ್ಪ, ನಾಲ್ಕೈದಿತ್ತು ಎಲ್ಲ ಅಲ್ಲೇ ಅದೇ ರೀ. ಫ್ಯಾನ್ ಆನ್ ಮಾಡಿ.
ನಾನು ಆವಾಗ್ಲೇ ಹೇಳ್ದೆ ಅಲ್ವಾ, ನಮ್ಮ ಮನೆಯವರು ಫಾಲ್ಸ್ ನೋಡೋದಕ್ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಕ್ಲಿಪ್ಪಿಂಗ್ ಅನ್ನ ಆಡ್ ಮಾಡ್ತಾ ಇದ್ದೀನಿ. ಇದ್ ಬಂದು ಕೋಟೆ ಬೈಲ್ ಹತ್ರ ಏನೋ ಬರ್ತದಂತೆ ಈ ಫಾಲ್ಸ್. ಗುಂಡಿಬೈಲ್ ರೂಟಲ್ಲಿ ಏನೋ ಹೋಗ್ಬೇಕು ಅಂತ ಹೇಳಿದ್ರು. ನಮ್ಮ ಉತ್ತರ ಕನ್ನಡ ಕಡೆ ಮಳೆಗಾಲದಲ್ಲಿ ಫಾಲ್ಸ್ ನೋಡೋದಕ್ಕೆ ಸಾಕಷ್ಟು ಪ್ರವಾಸಿಗರು ಬರ್ತಾರೆ. ಎಲ್ ನೋಡಿದ್ರು ನೀರ್ ಹರಿತಾ ಇರ್ತದೆ. ಇವರಿಗೆಲ್ಲಾನು ಈ ಕಾಡು, ಗುಡ್ಡ ಈ ತರ ಮೇಲೆಲ್ಲ ಫಾಲ್ಸ್ ಬೀಳ್ತಾ ಇರ್ತದಲ್ವಾ, ಇದನ್ ನೋಡೋದಕ್ಕೆ ಇವರಿಗೆಲ್ಲ ತುಂಬಾ ಖುಷಿ. ನಮ್ಗೆ ಅಮ್ಮ ಮನೆಯಲ್ಲಿ ಅಂದ್ರೆ ಹಳ್ಳಿ ಅಲ್ವಾ, ಈ ತರ ಎಲ್ಲ ನೋಡಿ ನೋಡಿ ನಮ್ಗೆ ರೂಢಿ ಆಗಿದೆ. ಇವ್ರಿಗ್ ಹಾಗಲ್ಲ, ಎಲ್ಲಾದ್ರೂ ಒಂದ್ ಫಾಲ್ಸ್ ಇದೆ ಅಂತಂದ್ರೆ ಹುಡಿಕೊಂಡ್ ಹೋಗ್ತಾರೆ ಈ ತರ. ಇವತ್ತುನು ಅಷ್ಟೇನೆ ಬಾವ ಅವರು, ನಮ್ಮನೆಯವರು, ಅವ್ರ ಫ್ರೆಂಡು, ಹಾಗೆ ಆ ಹೀಗೆ ಸುಮಾರು ಜನ ಹೋಗಿದ್ರು. ನಾನೊಂದು ಚಿಕ್ಕ ಕ್ಲಿಪ್ಪಿಂಗ್ ಅನ್ನ ರೆಕಾರ್ಡ್ ಮಾಡ್ಕೊಂಡ್ ಬರ್ರಿ ಅಂತ ಹೇಳಿದ್ದೆ, ಹಾಗಾಗಿ ರೆಕಾರ್ಡ್ ಮಾಡ್ಕೊಂಡ್ ಬಂದಿದ್ರು. ಈ ತರ ಫಾಲ್ಸ್ ಮೇಲೆಲ್ಲ ಅಂದ್ರೆ ಹತ್ಕೊಂಡ್ ಹೋಗ್ತೀರಿ ನೀರ್ ಬೀಳೋ ಜಾಗದಲ್ಲೆಲ್ಲ ಅಂತಂದಾಗ ತುಂಬಾ ಜಾಗರೂಕತೆಯಿಂದ ಹೋಗ್ಬೇಕು. ಏನಕ್ಕೆ ಅಂತಂದ್ರೆ ಜಾರ್ತದೆ, ಎಲ್ಲ ಕಡೆ ಹಂಸ ಬೆಳ್ದಿರ್ತದೆ. ನಮ್ ಭಾಷೆನಲ್ಲಿ ನಾವು ಹಂಸ ಅಂತ ಹೇಳ್ತೀವಿ, ನೀವೇನ್ ಹೇಳ್ತೀರೋ ಗೊತ್ತಿಲ್ಲ. ಎಲ್ಲ ಈ ತರ ಪಾಚಿ ಕಟ್ಕೊಂಡಿರ್ತದಲ್ವಾ, ಕಾಲ್ ಜಾರ್ತದೆ. ಹಾಗಾಗಿ ತುಂಬಾ ಹುಷಾರಿಯಾಗಿ ಹೋಗ್ಬೇಕಾಗ್ತದೆ.
ಒಂದ್ ಕಿಲೋಮೀಟ್ರು ಅದೇ.
ನಮ್ಮನೆಯವ್ರು ಹೇಳ್ತಾ ಇದ್ರು ತುಂಬಾ ಜನ ಮಾತಾಡ್ಸಿದ್ರು ಇಲ್ಲಿ ಅಂತ, ಹಾಗೆ ನಾನ್ ವೆಜ್ ಎಲ್ಲ ಮಾಡ್ಕೊಂಡ್ ತಿಂತಾ ಇದ್ರು ಅಂತ ಹೇಳ್ತಾ ಇದ್ರು. ಅಂದ್ರೆ ತುಂಬಾ ದೂರದಿಂದ ಬರ್ತಾರಲ್ವಾ, ಅವ್ರಿಗೇನೋ ಒಂಥರ ಖುಷಿ ಈ ತರ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.